ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯುಗಾದಿ ಹಬ್ಬ ಬಂತಲ್ವಾ, ಹಬ್ಬಕ್ಕೆ ಮನೇನ ಕ್ಲೀನ್ ಮಾಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳು ಇಟ್ಕೊಂಡು ಮನೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ನಾವು ಒಂದು ಮಾಡಿದ್ರೆ ಮಕ್ಕಳು ಇನ್ನೊಂದನ್ನು ಮಾಡ್ತಾ ಇರ್ತಾರೆ, ಅಲ್ಲಿ ಡಬಲ್ ಕೆಲಸ ಮಾಡ್ದಂಗೆ ಆಗುತ್ತೆ. ನನ್ನ ಮಗಳನ್ನೇ ಇಟ್ಕೊಂಡು ಹೇಗೆ ಮನೆ ಕ್ಲೀನ್ ಮಾಡಿದೆ ಅಂತ ನೀವೇ ನೋಡಿ. ಇತ್ತೀಚೆಗೆ ನಮ್ಮ ಮನೇಲಿ ಒಂದು ಸಣ್ಣ ಬೆಕ್ಕಿನ ಮರಿನ ತೊಗೊಂಬಂದು ಸಾಕೊಂಡಿದ್ವಿ. ಅದಕ್ಕೆ ರಾಣಿ ಅಂತ ಹೆಸರಿಟ್ಕೊಂಡು ಕರಿತಾ ಇದ್ವಿ. ಫಸ್ಟೂ ಕೂಡ ಬೆಕ್ಕನ್ನ ಸಾಕೊಂಡಿದ್ವಿ, ಅವಕ್ಕೂ ಕೂಡ ರಾಣಿ ಅಂತಲೇ ಹೆಸರಿಟ್ಟಿದ್ವಿ. ಸೊ ಇವತ್ತು ಆ ರಾಣಿಗೆ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಮ್ಮ ರಾಣಿಗೆ ಏನಾಯಿತು, ಹಾಗೆಯೇ ಮನೇನ ಯಾವ ರೀತಿ ಕ್ಲೀನ್ ಮಾಡಿಕೊಂಡೆ ಅನ್ನೋದನ್ನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಪ್ರತಿಯೊಂದು ವೀಡಿಯೋನೂ ಕೂಡ ನೀವು ನೋಡ್ಬೋದು. ಬನ್ನಿ ಹಾಗಾದರೆ ಇವತ್ತಿನ ಒಂದು ವೀಡಿಯೋನ ಶುರು ಮಾಡೋಣ. ನಾವು ಮನೇನ ಕ್ಲೀನ್ ಮಾಡ್ತೀವಿ ಅಂತ ಅಂದರೆ ಒಂದಿನ ಮುಂಚೆನೇ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಪ್ರತಿದಿನ ನಾರ್ಮಲ್ ಆಗಿದ್ದರೆ ಆಯಿತು, ಮನೆ ಕ್ಲೀನ್ ಮಾಡ್ಕೊಳ್ಳೋಂಥ ಟೈಮಲ್ಲಿ ಬೇಗನೆ ಎದ್ದೇಳಬೇಕಾಗುತ್ತೆ. ಈ ಮಕ್ಳುಗಳು ಏನು ಮಾಡ್ತವೆ ಅಂತ ಅಂದರೆ ಏನಾದರೂ ಜಾಸ್ತಿ ಕೆಲಸ ಇರುವಾಗಲೇ ನಮ್ಮ ಜೊತೆಗೇ ಎದ್ಬಿಡ್ತವೆ. ಸೊ ನನ್ನ ಮಗಳೂ ಕೂಡ ನನ್ನ ಜೊತೆಗೇ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕೋದಕ್ಕೆ ಬಿಡಲೇ ಇಲ್ಲ. ರಂಗೋಲಿ ಹಾಕ್ತಾಯಿದ್ರೆ ಅವಳು ಅದು ಇದು ಮಾಡಿ ಹಾಳು ಮಾಡೇ ಬಿಟ್ಲು ಇವತ್ತಿನ ರಂಗೋಲಿ. ರಂಗೋಲಿ ಬಿಡೋಕೆ ಮಾತ್ರ ಬಿಡ್ಬೇಡ ಕೊಡು. ನೋಡಿಲಿ ಹೆಂಗೆ ಹಾಳಾಯಿತು ಅಂತ ನೋಡಿಲ್ಲೆಲ್ಲ. ಹ್ಞೂ ಇನ್ನು ಇವತ್ತು ಬಿಡಿಸಿರುವಂಥ ರಂಗೋಲಿ ಏಳರಿಂದ ಒಂದು ತುಂಬಾ ಸಿಂಪಲ್ಲು, ಆರಾಮಾಗಿ ಬಿಡಿಸ್ಬೋದು. ಇನ್ನು ನೀವು ಅನ್ಕೊಬೋದು ಇವತ್ತೇನಪ್ಪ ಹೊರಗಡೆ ಈರುಳ್ಳಿ ಎಲ್ಲ ಕಟ್ ಮಾಡ್ತಿದ್ದಾಳೆ ಅಂತ. ಸೊ ನಮ್ಮನೆಯವ್ರು ಬೇಗನೆ ಎದ್ಬಿಟ್ಟು ಸ್ವಲ್ಪ ಅಟ್ಟ ಕ್ಲೀನ್ ಮಾಡೋದಿತ್ತು, ಅದನ್ನು ಕ್ಲೀನ್ ಮಾಡ್ತಾಯಿದ್ರು. ಇನ್ನು ಒಳಗಡೆ ಎಲ್ಲ ಧೂಳಿರುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಹೊರಗಡೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ತಿಂಡಿಗೆ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ನನಗೆ ಚಿತ್ರಾನ್ನ ಸ್ವಲ್ಪ ಬೇಗ ಆಗುತ್ತೆ ಅನ್ನಿಸ್ತು, ಸೊ ಹಾಗಾಗಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಅದರಲ್ಲೂ ಟೊಮೆಟೊ ಹಾಕಿ ಮಾಡಿರುವಂಥ ಚಿತ್ರಾನ್ನ ಅಂತ ಅಂದರೆ ಭಾಳ ಇಷ್ಟಪಡ್ತಾರೆ, ಹಾಗಾಗಿ ಇವತ್ತು ಟೊಮೆಟೊನ ಹಾಕಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಇನ್ನು ಅವರು ಹಟ್ಟದ ಮೇಲೆ ಎಷ್ಟೊತ್ತು ಅಂತ ಕೂತ್ಕೊಂತಾರೆ, ಅದಕ್ಕೆ ಪಟಾಪಟನ್ ಮಾಡಿಬಿಟ್ಟು ಕಲಿಸ್ಕೊಂಡು ಆಚೆ ತೊಗೊಂಡೋಗಿ ಇಟ್ಕೊಂಡಿದ್ದೀನಿ. ಆಚೆ ಅಂದರೆ ಆಚೆ ಅಲ್ಲ, ಮುಂದಲೆ ಹರಿಗೆ ತೊಗೊಂಡೋಗಿ ಇಟ್ಟಿದ್ದೀನಿ. ಇನ್ನು ಹಟ್ಟ ಅಂತ ಅಂದರೆ ನಾವು ಯಾವಾಗ್ಲೂ ಕ್ಲೀನ್ ಮಾಡೋದಕ್ಕೆ ಹೋಗೋದಿಲ್ಲ, ಒಂದು ಮೂರು ತಿಂಗಳಿಗೆ ಒಂದು ಸಲ ಕ್ಲೀನ್ ಮಾಡ್ಕೊತೀವಿ. ಇನ್ನು ಮಾಮೂಲಿಯಾಗಿ ಹತ್ತಿ ಮಾಡೋದಾದರೆ ನಾನೇ ಕ್ಲೀನ್ ಮಾಡಿಬಿಡ್ತೀನಿ. ಸೊ ಅದು ಸ್ವಲ್ಪ ಶೀಟ್ ಹಾಕಿರೋದ್ರಿಂದ, ಅಂದರೆ ಒಂದು ಕಾಲು ಇಂಚಿನ ಶೀಟ್ನ ಹಾಕಿದರೆ ಹತ್ತೋದಕ್ಕೆ ಭಯ ಆಗುತ್ತೆ. ಸೊ ಮೆಟ್ಲೇನಿಲ್ಲ, ಶೆಲ್ಫ್ ಮೇಲೆ ಹತ್ತಿ ಕ್ಲೀನ್ ಮಾಡಬೇಕು. ಸೊ ಹಾಗಾಗಿ ನನಗೆ ಸ್ವಲ್ಪ ಭಯ ಅನಿಸುತ್ತೆ. ಹಾಗಾಗಿ ನಮ್ಮನೆಯವ್ರು ಯಾವಾಗ ಕ್ಲೀನ್ ಮಾಡ್ಕೊಡ್ತಾರೆ ಆವಾಗ ಮನೇನ ಫುಲ್ಲು ಕ್ಲೀನ್ ಮಾಡಿಬಿಡ್ತೀನಿ. ಸೊ ಇವಾಗ ಹಬ್ಬ ಅಲ್ವಾ, ಅದು ಎರಡು ಮೂರು ದಿನದಿಂದ ಬನ್ನಿ ಬನ್ನಿ ಅಂತ ಕರೆದು ಕರೆದು ಇವತ್ತು ಕ್ಲೀನ್ ಮಾಡಿಕೊಟ್ರು ಮೇಲೆಲ್ಲ. ಇನ್ನು ಅವ್ರಿಗೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮಾಡಿಕೊಂಡ್ರು. ನಾನು ಕೂಡ ತಿಂಡಿ ಎಲ್ಲ ಹಾಕ್ಕೊಟ್ಟು ನನ್ನ ಮಗಳಿಗೆ ತಿಂಡಿ ತಿನ್ನಿಸ್ತಾ ತಿನ್ನಿಸ್ತಾ ನಾನು ಕೂಡ ಇವತ್ತು ತಿಂಡಿನ ತಿನ್ಕೊಂಡೆ. ನಾನು ಆಗಲೇ ಮುಂದಲೆ ಹರಿ ಅಂತ ಹೇಳಿದೆ, ಇದೇ ನಮ್ಮದು ಮುಂದಲೆ ಹಾಲು. ಸೊ ಎಲ್ಲನೂ ಇಲ್ಲಿಗೆ ಎತ್ತಿಟ್ಕೊಂಡಿದ್ದೀನಿ.
ಹ್ಞೂ,
ಏನು
ಮನೆ ಕ್ಲೀನ್ ಮಾಡ್ತಾಳಂತೆ.
ನಾನು ಮನೆ ಕ್ಲೀನ್
ನಾನು ಅಂಗನವಾಡಿಗೆ ಹೋಗ್ಲಾ? ಹಾಂ, ಬಾ ಬಾ.
ಮಾಡ್ತೀನಿ.
ಬಾ.
ಎಂಥದ್ದು?
ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ.
ಏನು
ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ.
ನಮ್ಮ ಅಪ್ಪನ ಬರ್ಡೇಗೆ ಹೋಗ್ತೀನಿ ಅಂತ.
ಬಡ್ಡೆಗೆ?
ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ.
ಅರ್ಥ ಆಗಲಿಲ್ಲ.
ನಾನು ಅಪ್ಪನ ಮನೆಗೆ ಹೋಗ್ತೀನಿ ಅಂತ.
ನಿಮ್ಮ ಅಪ್ಪನ ಮನೆಗೆ ಹೋಯ್ತೀಯಾ?
ನಮ್ಮ ಅಪ್ಪನ ಮನೆಗೆ.
ಹಾಂ, ಹ್ಞೂ, ಬಾ.
ಬಡ್ಡೆ ಅದು ಯಾವ ಪದ? ನಮ್ಮ ಅಪ್ಪನ ಹತ್ರಕ್ಕೆ ಹೋಯ್ತೀನಿ ಅಂತ ಅಂದರೆ ಒಂಥರ. ಬೈ ಕಡೆ. ನಿನಗೂ ನಿಮ್ಮ ಅಪ್ಪನಿಗೂ ಸರಿಯಾದ ಜೋಡಿ ಐತೆ.
ಹ್ಞೂ ಕಣಮ್ಮ,
ರೌಂಡ್ಸ್ ಏನು ಬೇಡವಲ್ಲ ಇವತ್ತು?
ಇವತ್ತು ರೌಂಡ್ಸ್ ಇಲ್ಲ.
ಹ್ಞೂ, ಹೋಗಿ ಬಂದು ಆಯ್ತಲ್ಲ ಆಗಲೇ.
ಹ್ಞೂ
ಎಲ್ಲಿತೆ? ಹ್ಞೂ,
ನಾಳೆ ಇಲ್ಲ, ಒಂದೇ ಒಂದು ರೌಂಡು ಡೈಲಿ.
ಬೇಕು.
ನಾಳೆ ಒಂದಿನ.
ಇವತ್ತು ಆಗಾಯ್ತಲ್ಲ ರೌಂಡು.
ನಂಗೆ ಮಾತ್ರ ಬೇಕು.
ನುಂಗು ನುಂಗು.
ನೀರು ನೀರು ಕೊಡಿ.
ಹಾಂ, ನುಂಗ್ದಾ? ಹಾಂ, ಅನ್ನಿಸ್ಕೈ.
ಹ್ಞೂ, ಇಸ್ಕೋಬೇಕು.
ಒಂದು ಗಂಟೆ ಆಗೋಯ್ತು. ಊಟ ಬೇಕು ತವರಂಗಿ.
ಹ್ಞೂ, ಇವತ್ತು ನಾನು ಅಂಗನವಾಡಿಗೆ ಹೋಗಲ್ಲ, ಮನೇನ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಇನ್ನು ನಮ್ಮನೆಯವ್ರು ಬೆಳಗ್ಗೆನೇ ಒಂದು ಸಲ ಒಂದು ರೌಂಡ್ ಹೊಡ್ಸ್ಕೊಂಬಂದಿದ್ರೆ, ಆದರೂ ಇವಾಗ ಇನ್ನೊಂದು ರೌಂಡ್ಸ್ ಬೇಕು ಅಂತ ಹೋಗ್ತಿದ್ದಾಳೆ.
ಬೇರೆ
ಡೈಲಿ ಇದೊಂದು ರೂಢಿ ಮಾಡ್ಕೊಂಬಿಟ್ಟಿದ್ದಾಳೆ, ಇಲ್ಲ ಅಂದರೆ ಹಠ ಮಾಡ್ತಾಳೆ.
ಕೊಡೆ ಬಾರೇ.
ಇನ್ನು ಇವಳನ್ನೇ ಇಟ್ಕೊಂಡು ನಾನೇನಾದರೂ ಮನೆ ಕ್ಲೀನ್ ಮಾಡೋದಕ್ಕೆ ಹೋದರೆ ಅದು ಮನೆ ಕ್ಲೀನ್ ಆಗಲ್ಲ, ಬೇರೆ ಏನೋ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ತಿಂಡಿನ ತಿನ್ನಿಸಿ ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಟು ಬಂದು ಆಮೇಲೆ ಕೆಲಸನ ಮಾಡ್ಕೊತೀನಿ.
ಬ್ಯಾಗ್.
ಬನ್ನಿ
ನಾನು ಬರ್ತೀನಿ.
ಹ್ಞೂ, ಹೋಗಮ್ಮ. ಸಾಕು, ಟೈಮ್ ಆಗೈತೆ, ಹೋಗವ. ನಾಳೆ ಹೋಗೋಣ.
ಪಾಪಾ.
ನಡಿ. ದಿನ ಸ್ಟ್ರೈಟಾಗಿ ಹೋಗ್ತಾ ಇದ್ಲು, ಇವತ್ತು ಉಲ್ಟಾ ಹತ್ತುತ್ತೀನಿ ಅಂತ ಹತ್ತುತ್ತಿದ್ದಾಳೆ. ಕರ್ಕೊಂಡೋಗಿ ಅವಳನ್ನ ತಿಂಡಿನ ತಿನ್ನಿಸ್ಕೊಂಡು ಅಂಗನವಾಡಿಗೆ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬರಬೇಡ ಕಣೋ ಅನ್ನು.
ದೊಡ್ಡ ಬೇಡ ಕಣು.
ಹೋಯ್ತು ಹೋಯ್ತು. ಏನಕ್ಕೆ ಅಂಕಸ್ತೀರಾ?
ಹಾಯ್.
ಎಲ್ಲಿ ಬಂತು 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 ಬಂತು. ಏಯ್ ರಾಣಿ, ನಡಿ ಮನೆಗೆ, ನಡಿ ಮನೆಗೆ. ಪ್ರತಿದಿನ ಒಳಗೇನೆ ಕೂಡ ಆಗ್ತಾ ಇದೆ.
ನಡಿ.
ನಾನು ಆಚೆ ಇದ್ದರೆ ಮಾತ್ರ ನಾನು ಆಚೆ ಬಿಡ್ಕೊತಾ ಇದ್ದೆ. ಇವತ್ತು ನಮ್ಮ ಜೊತೆಗೆ ಅಂಗನವಾಡಿಗೆನೆ ಬರ್ತಾಯಿತ್ತು. ಇನ್ನು ನಾಯಿಗೆ ಸಿಕ್ಕಿ ಕಚ್ಚಿದ್ರೆ ಏನು ಮಾಡೋದು ಅಂತ ಒಳಗಡೆಗೆ ಬಿಟ್ಟು ಅವಳನ್ನ ಕರ್ಕೊಂಡೋಗಿ ಬಿಟ್ಟು ಬಂದೆ. ಇನ್ನು ಬೆಳಗ್ಗೆನೇ ಸ್ವಲ್ಪ ಬಟ್ಟೆಗಳನ್ನೆಲ್ಲ ತೊಳೆದು ಒಣಗಾಕಿದ್ದೆ. ಇನ್ನು ಈ ವಾರ ಎಲ್ಲ ದೇವಸ್ಥಾನಕ್ಕೆ ಹೋಗೋದು, ಅಮ್ಮನ ಮನೆಗೆ ಹೋಗೋದು, ಇನ್ನು ಊರಿಗೆ ಹೋಗಿ ಹೆಬ್ಬೆಟ್ಟು ಕೊಟ್ಟು ಬರೋದು ಅಂತ ಹೇಳ್ಬಿಟ್ಟು ಬಟ್ಟೆನ ತೊಳೆಯೋಕ್ಕಾಗಿರಲಿಲ್ಲ. ಇವತ್ತು ತೊಳಿತಾ ಇದ್ದೀನಿ. ಇನ್ನು ಬ ಅವಳ ಬಟ್ಟೆಗಳನ್ನೆಲ್ಲ ತೊಳೆದು ಹಾಕಿದ್ದೆ. ಇನ್ನು ನಮ್ಮನೆಯವ್ರ ಬಟ್ಟೆಗಳು ಶರ್ಟೇನೂ ನೆನೆ ಹಾಕಲಿಲ್ಲ. ಇನ್ನು ಮನೆ ಕ್ಲೀನ್ ಮಾಡಿಕೊಂಡು ಬಟ್ಟೆ ತೊಳೆದು ಸ್ವಲ್ಪ ರಿಸ್ಕ್ ಆಗಿಬಿಡುತ್ತೆ ಅಂತ ಸ್ವಲ್ಪ ಪ್ಯಾಂಟ್ಗಳು ಮಾತ್ರ ತೊಳೆದು ಹಾಕಿದ್ದೀನಿ. ಇನ್ನು ಮಿಕ್ಕಿದ್ದು ನಾಳೆ ತೊಳೆದ್ರೆ ಆಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ಬಟ್ಟೆ ಎಲ್ಲ ತೊಳೆದೆಲ್ಲ ಆದಮೇಲೆ ಇನ್ನು ಪಾತ್ರೆಗಳು ಸ್ವಲ್ಪ ತೊಳೆದಿದ್ದೆ. ಆ ತೊಳೆದಿರೋದನ್ನೆಲ್ಲ ಅದ್ರ ಮೇಲೆ ಒಂದು ಬಟ್ಟೆನ ಮುಚ್ಚಿದ್ದೆ. ಸೊ ಇನ್ನು ಸ್ವಲ್ಪ ತೊಳೆಯೋದೆಲ್ಲ ಇತ್ತು, ತೊಳೆಯೋದನ್ನೆಲ್ಲ ಆಚೆ ಇಟ್ಕೊಂಡು ಇನ್ನು ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಬಿಸಿಲು ಬಂದಿತ್ತು. ಬಿಸಿಲು ಬಂದಿದ್ದಾಗ ಪಾತ್ರೆನ ತೊಳೆಯೋಕ್ಕಾಗೋದಿಲ್ಲ, ತುಂಬ ತಲೆನೋವು ಬಂದ್ಬಿಡುತ್ತೆ. ಹಾಗಾಗಿ ತೊಳೆದಿರೋದು ಎಷ್ಟಿತ್ತೋ ಅಷ್ಟ್ರ ಮೇಲೆ ಒಂದು ಬಟ್ಟೆನ ಮುಚ್ಕೊಂಡು ಮನೇನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಇವಾಗ ಆಗಲೇ ಮನೇನ ಇವಾಗ ಒಂದು ಎರಡು ತಿಂಗಳು ಮುಂಚೆನೇ ಫುಲ್ಲು ಡೀಪಾಗಿ ಕ್ಲೀನ್ ಮಾಡಿದ್ದೆ. ಆದರೆ ಇವಾಗ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಮೇಲೆ ಹಟ್ಟೆ ಎಲ್ಲ ಕ್ಲೀನ್ ಮಾಡಿದಾರಲ್ವ, ಹಟ್ಟದ ಮೇಲಿರೋ ಧೂಳೆಲ್ಲ ಕೆಳಗಡೆ ಬಿದ್ದಿರುತ್ತೆ, ಇನ್ನೂ ಫುಲ್ ಗಲೀಜಾಗಿ ಹೋಗಿರುತ್ತೆ. ಹಾಗಾಗಿ ಇನ್ನೂ ಸ್ವಲ್ಪ ನಾನು ಧೂಳೆಲ್ಲ ಹೊಡ್ಕೊತಾ ಇದ್ದೀನಿ. ಮೊದಲೆಲ್ಲ ಒಂದು ಕಡ್ಡಿಗೆ ಪೊರ್ಕೆನ ಕಟ್ಕೊಂಡು ಧೂಳು ಹೊಡಿತಾ ಇದ್ವಿ, ಇವಾಗೆಲ್ಲ ಈ ಥರ ಬಂದಮೇಲೆ ಈಸಿಯಾಗಿ ಧೂಳೆಲ್ಲ ಹೊಡಿಬೋದು. ಮೊದಲೆಲ್ಲ ಧೂಳು ಹೊಡೆದ್ರೆ ಅಥವಾ ಧೂಳೊಳಗಡೆ ಕೆಲಸ ಮಾಡಿದ್ರೆ ಶೀತ, ಕೆಮ್ಮು, ಗಂಟ್ಲು ನೋವು ಈ ಥರ ಏನೂ ಆಗ್ತಾ ಇರಲಿಲ್ಲ. ಇತ್ತೀಚೆಗೆ ಹೊರಗಡೆ ಕೆಲಸ ಬೇಡ, ಮನೇಲೇ ಸ್ವಲ್ಪ ಧೂಳು ಹೊಡಿತು ಅಂತ ಅಂದರೆ ಗಂಟ್ಲು ಕೆರೆತ ಸ್ಟಾರ್ಟ್ ಆಗಿಬಿಡುತ್ತೆ, ಕೆಮ್ಮು ಶೀತ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮಾಸ್ಕ್ ಎಲ್ಲ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಮೇಲೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಅಂತ ಅಂದರೆ ಆಮೇಲೆ ಕೆಳಗಡೆ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಇನ್ನು ಹಬ್ಬದ ಟೈಮಲ್ಲಿ ಮನೆ ಕ್ಲೀನು ಅಂತ ಅಂದರೆ ಪ್ರತಿಯೊಂದೂ ತೊಳಿತೀವಿ. ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಆಗಿದೆ ಗೊತ್ತಾಗೋದಿಲ್ಲ. ಇನ್ನು ಮಧ್ಯಾಹ್ನದ ಅಡುಗೆ ಮಾಡ್ಕೊಳ್ಳೋಷ್ಟು ಟೈಮು ಇರೋದಿಲ್ಲ. ಅದಕ್ಕೆ ಅಂತಲೇ ಬೆಳಗಿನ ಟೈಮೇ ಸ್ವಲ್ಪ ಸಾಂಬಾರಿತ್ತು, ಹಾಗೆಯೇ ಸ್ವಲ್ಪ ರೈಸ್ನು ಕೂಡ ಜಾಸ್ತಿನೇ ಮಾಡಿದೆ, ಅದನ್ನೇ ಊಟ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು. ನಾನು ಅಂದ್ಕೊಂಡಿದ್ದೆ ನನ್ನ ಮಗಳು ಬರೋ ಅಷ್ಟರೊಳಗಡೆ ಧೂಳೆಲ್ಲ ಕ್ಲೀನ್ ಮಾಡಿಬಿಟ್ಟು ಒರೆಸ್ಬಿಟ್ರೆ ಅವಳು ಬಂದು ಆಟ ಆಡ್ಕೊತಾಳೆ, ಆಮೇಲೆ ಬೇರೆ ಕೆಲಸ ಮಾಡ್ಕೋಬೋದು ಅಂತ. ಸೊ ಆ ಟೈಮಿಂಗ್ಸಿಗೆ ಕರೆಕ್ಟಾಗಿ ನಾನು ಪ್ಲ್ಯಾನ್ನ ಮಾಡ್ಕೊಂಡಿದ್ದೆ, ಅದು ಹಾಗೇ ಆಯಿತು. ಇಷ್ಟು ದಿನ ಅಂಗನವಾಡಿಯಲ್ಲಿ ಸುಮ್ಮನೆ ಕುತ್ಕೊತಾ ಇದ್ಲು. ಇತ್ತೀಚೆಗೆ ಒಂದು ಮೂರು ದಿನದಿಂದ ಅಮ್ಮ ಅಮ್ಮ ಅಂತ ಹೇಳ್ತಾಳಂತೆ. ಸೊ ಆದ್ರೂ ನಾನು ಎರಡು ಗಂಟೆಗೇ ಹೋಗಿ ಅವಳನ್ನ ಕರ್ಕೊಂಬರೋದು.
ಯಾವ ಮನೇಲಿ ಊಟ ಮಾಡಿ ಬಾ, ಧೂಳ್ ಬರ್ತೈತೆ.
ನಿಮ್ಮ ಮನೇಲಿ ಊಟ ಮಾಡಿ.
ಬಾ ಬಾ ಬಾ, ಬೇಗ ಬೇಗ ಓಡೋಗಣ ಓಡೋಗಣ ಓಡ.
ಇವತ್ತು ಅಂಗನವಾಡಿಲಿ ಏನೂ ತಿನ್ನಲಿಲ್ವಂತೆ. ಇನ್ನು ಅವಳನ್ನ ಕರ್ಕೊಂಡೋಗಿ ಊಟ ಮಾಡಿಸೋದೆ ಒನ್ ಅವರ್ ಎರಡು ಅವರ್ ಬೇಕಾಗುತ್ತೆ. ಇನ್ನು ಬರೋ ದಾರಿಯಲ್ಲಿ ಜೋಳನ ಬಿಡಿಸ್ತಾ ಇದ್ರು, ತುಂಬ ಧೂಳು ಬರ್ತಾಯಿತ್ತು, ಅದಕ್ಕೆ ಓಡಿ ಬಂದ್ವಿ.
Butterfly, butterfly, where are you going?
ಆ ಚಿಟ್ಟೆನ ನೋಡ್ತಿದ್ದಂಗೆ ಬಟರ್ಫ್ಲೈ ಸಾಂಗ್ ನೆನಪಾಗ್ಬಿಡ್ತು ಅನ್ಸುತ್ತೆ ಅವಳಿಗೆ. ಆ ಹಾಡನ್ನ ಹೇಳ್ಕೊಂಡು ಬಂದ್ಲು. ಇನ್ನು ಹಾಸಿಗೆ ಎಲ್ಲ ಹೊರಗಡೆ ಹಾಕಿದ್ದೆ, ಹಾಸಿಗೆ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ಲು. ಹಾಗೆಯೇ ರಾಣಿನೂ ಕೂಡ ಅಲ್ಲಿ ಮನೆ ಹತ್ರನೇ ಆಟ ಆಡ್ತಾ ಇತ್ತು. ಇಷ್ಟು ದಿನ ಅದನ್ನ ಆಚೆ ಬಿಟ್ಟಿರ್ಲಿಲ್ಲ, ಹೊರಗಡೆ ಕೆಲಸ ಮಾಡ್ಕೊತಿದ್ನಲ್ಲ ಅಂತ ಹೇಳ್ಬಿಟ್ಟು ಆಚೆನೇ ಬಿಟ್ಟಿದ್ದೆ. ಇನ್ನೇನು ಬೆಳಗಿಂದ ಆಟ ಆಡಿದ್ಯಲ್ಲ ಆಟ ಆಡ್ಲಿ ಅಂತ ಹೇಳ್ಬಿಟ್ಟು ಗೊಂಬೆನ ಕರ್ಕೊಂಡೋಗಿ ನಾನು ಗೊಂಬೆ ಊಟ ಮಾಡೋದಕ್ಕೆ ಅಂತ ಸ್ವಲ್ಪ ಅನ್ನ ಹಾಕೊಂಡು ಎರಡು ತುತ್ತು ಅನ್ನನ ತಿಂದಿದ್ವಿ. ಯಾವುದೋ ನಾಯಿ ಬಂದು ಕಚ್ತು ಅನ್ಸುತ್ತೆ, ಸೌಂಡ್ ಆಗ್ತಿದ್ದಂಗೆ ನಾವು ಆಚೆ ಓಡ್ ಬಂದ್ವಿ. ನಮ್ಮ ಓನರ್ ಮನೆಯವರು ಆಚೆ ಇದ್ರು ಅನ್ಸುತ್ತೆ. ನಾವು ಮನೆ ಒಳಗಿಂದ ಆಚೆ ಬರೋಷ್ಟ್ರೊಳಗಡೆ ನಾಯಿನ ಓಡಿಸಿದ್ರು, ಆದರೆ ಬಾಯಿ ಹಾಕಿತ್ತಲ್ಲ ಅದು ಉಳಿಲಿಲ್ಲ. ತುಂಬಾ ಬೇಜಾರಾಯಿತು. ಇನ್ನು ಅದನ್ನು ತಂದು ಸ್ವಲ್ಪ ದಿನ ಅಷ್ಟೇ ಆಗಿದ್ದು, ಇನ್ನು ಸಣ್ಣ ಮರಿ. ನಿಜವಾಗ್ಲೂ ಇವತ್ತು ಬೆಳಗ್ಗೆ ತಾನೇ, ಅದ್ರ ಕಣ್ಣು ನೋಡ್ಬಿಟ್ಟು ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ನಾನು ನನ್ನ ಮಗಳನ್ನು ಕೂಡ ಮಾತಾಡ್ಕೊಂಡಿದ್ದು. ಇನ್ನು ಅದಾಯ್ತಿದ್ದಂಗೆ ನನಗೆ ಅಳುನ ತಡೆಯೋದಕ್ಕೆ ಆಗಲಿಲ್ಲ, ತುಂಬಾ ಬೇಜಾರಾಯಿತು. ಇನ್ನು ಕೆಲಸ ಏನೂ ಮಾಡಲಿಲ್ಲ, ಸುಮ್ಮನೆ ಕುತ್ಕೊಂಡು. ಒಂದೊಂದು ಸಲ ಅನಿಸುತ್ತೆ ನಾವು ಯಾವುದಕ್ಕೂ ಯಾರಿಗೆ ಆದ್ರೂ ಅಷ್ಟೇ ಅತಿಯಾಗಿ ಪ್ರೀತಿನ ತೋರ್ಸೋಕೆ ಹೋಗ್ಬಾರ್ದು ಅಂತ. ನಾವು ಅತಿಯಾಗಿ ಯಾವುದನ್ನಾದ್ರೂ ಇಷ್ಟಪಟ್ವಿ ಅಂತ ಅಂದರೆ ಅದು ಜಾಸ್ತಿ ದಿನ ನಮ್ಮ ಜೊತೆ ಇರೋದಿಲ್ಲ. ಇದು ಕೂಡ ಅದೇ ಥರ ಆಯಿತು. ರಾಣಿ ಬಗ್ಗೆ ಮಾತಾಡೋದಕ್ಕೇನೆ ಆಗ್ತಾ ಇರಲಿಲ್ಲ, ತುಂಬಾ ಅಳು ಬಂದಂಗೆ ಆಗ್ತಾಯಿತ್ತು. ಇನ್ನು ಸಂಜೆವರೆಗೂ ಯಾವ ಕೆಲಸನೂ ಮಾಡಲೇ ಇಲ್ಲ. ಆಮೇಲೆ ಕೊನೆಗೆ ಒಂದು ಆರೂವರೆ ಮೇಲೆ ನಾನು ಕೆಲಸನ ಮಾಡ್ಕೊಂಡಿದ್ದಾಯಿತು. ಇವತ್ತೆಲ್ಲ ಫುಲ್ ಮನೆ ಕ್ಲೀನ್ ಆಗ್ತಾಯಿತ್ತು. ಬಟ್ ಮಧ್ಯಾಹ್ನ ಹಿಂಗಾಗಿರೋದ್ರಿಂದ ಎಲ್ಲದನ್ನು ಕ್ಲೀನ್ ಮಾಡೋದಕ್ಕಾಗಲಿಲ್ಲ. ಗೊಂಬೆ ಬಟ್ಟೆಗಳನ್ನ ಮಾತ್ರ ಜೋಡಿಸ್ದೆ, ಹಾಗೆಯೇ ಅಡುಗೆ ಮನೆನ ಮಾತ್ರ ಕ್ಲೀನ್ ಮಾಡಿದೆ. ಇನ್ನು ಮಿಕ್ಕಿದ್ದು ನಾಳೆ ಕ್ಲೀನ್ ಮಾಡೋದ್ರಾಗುತ್ತೆ ಅಂತ ಅಂದ್ಕೊಂಡೆ. ಇನ್ನು ಫ್ರಾಕ್ಗಳೆಲ್ಲ ಬೀರಲ್ಲಿ ಇಡೋದಕ್ಕಾಗೋದಿಲ್ಲ, ಮುದ್ರು ಮುದ್ರದಂಗೆ ಆಗುತ್ತೆ. ಈ ರೀತಿ ಹ್ಯಾಂಗರ್ಗೆ ಹಾಕಿಟ್ಟಿದ್ರೆ ಏನೂ ಗಲೀಜಾಗಲ್ಲ. ಇಲ್ಲಿ ಧೂಳು ಕೂಡ ಏನು ಬೀಳೋದಿಲ್ಲ ಮೇಲ್ಗಡೆ ಶೀಟ್ ಹಾಕಿರೋದ್ರಿಂದ. ಹಾಗೆ ಈ ರೀತಿ ಬಟ್ಟೆನ ಇಟ್ಕೊಳ್ಳೋದ್ರಿಂದ ನಮಗೆ ಬೇಕಾಗಿರೋ ಬಟ್ಟೆಗಳು ಬೇಗನೆ ಸಿಗುತ್ತೆ. ಅಂದರೆ ಡೈಲಿ ಯೂಸಿನ ಬಟ್ಟೆಗಳನ್ನ ಹಾಕಿದ್ದೀನಿ, ಹಾಗೆಯೇ ಫ್ರಾಕ್ಗಳು ದೊಡ್ಡ ದೊಡ್ಡ ಫ್ರಾಕ್ಗಳನ್ನ ಹಾಕಿದ್ದೀನಿ. ಇದಿಷ್ಟು ಇವತ್ತಿನ ಮನೆ ಕ್ಲೀನಿಂಗು. ಇನ್ನು ಮಿಕ್ಕಿದ್ದಿನ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ನಿಮಗೂ ಕೂಡ ಲಾಂಗ್ ಆದರೆ ಅದು ನೋಡೋದಕ್ಕೆ ಬೋರ್ ಅಂತ ಅನಿಸುತ್ತೆ. ಸೊ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.